ನಮಸ್ಕಾರ ಎಲ್ರಿಗೂ, welcome back to my channel Shwetha's Creations and Vlogs. ಎಲ್ಲರೂ ಹೇಗಿದ್ದೀರಾ ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಮನೆಯಲ್ಲಿ ನಾನು ಒಂದು ಧೂಪನ ಹೇಗೆ ಮಾಡೋದು, ಅದು ಯಾವುದೇ ರೀತಿಯ ಖರ್ಚಿಲ್ಲದೇ ಅಂತೇಳಿ ನಾನು ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಇದು ಮೊದಲನೇದಾಗಿ ಪೂಜೆಗೆ ಬಳಸಿರುವಂಥ ಹೂಗಳೇ, ಹೊಸ ಹೂಗಳನ್ನ ಒಣಗಿಸಿರೋದಲ್ಲ. ಇದನ್ನು ಒಂದು ಪೂಜೆಗೆ ಬಳಸಿದ್ದು
ಅದನ್ನೇ ತೊಗೊಂಡು ಇದರಲ್ಲಿ ಎಲ್ಲ ಥರದ್ದು ಹೂಗಳಿದೆ. ಮಲ್ಲಿಗೆ ಆಗಿರ್ಬೋದು, ಸೇವಂತಿಗೆ ಮತ್ತು ಗುಲಾಬಿ, ಮತ್ತು ಅದರಲ್ಲಿ ಸ್ವಲ್ಪ ಮಾವಿನ ಎಲೆ ಮತ್ತು ಬೇವಿನ ಸೊಪ್ಪನ್ನು ಕೂಡ ನಾನು ತೊಗೊಂಡಿದ್ದೀನಿ. ಇದು ಯುಗಾದಿ ಹಬ್ಬದಲ್ಲಿ ಅಂತ ಅಂದಿದ್ದರಿಂದ ನಾನು ಅದನ್ನ ಒಣಗಿಸಿ ಎತ್ತಿಟ್ಟಿದ್ದೆ. ಈ ಧೂಪನ ಹೇಗೆ ಬರುತ್ತೆ ಒಂದು ಸರಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ನೋಡ್ತಾ ಇದ್ದೀರಾ ಅನಿಸುತ್ತೆ ನೀವು, ಚೆನ್ನಾಗಿ ಒಣಗಿದೆ ಎಲ್ಲದೂ. ಸೊ ಈ ರೀತಿ ಕಟ್ ಮಾಡಿಕೊಂಡು ನಾನಿವಾಗ ಒಂದು ತಟ್ಟೆನಲ್ಲಿ ಹಾಕ್ಕೊತಾ ಇದ್ದೀನಿ. ಏನಕ್ಕಪ್ಪ ನಾನು ಈ ಥರ ಮಾಡಿದೆ ಅಂತಂದರೆ, ನಾವು ಹೂವುಗಳನ್ನ ಬಿಸಾಡ್ತಾ ಇರ್ತೀವಿ ಮತ್ತು ಧೂಪನ ನಾವು ಆಚೆಯಿಂದ ತರ್ತೀವಿ. ಎಲ್ರಿಗೂ ಒಂದು ಅನಿಸೇ ಅನಿಸುತ್ತೆ ಹೇಗೆ ಮಾಡಿರ್ತಾರೆ ಅಂತೇಳ್ಬಿಟ್ಟು. ಸೊ ಅದಕ್ಕಾಗಿ ಈ ಒಂದು ಪ್ರಯತ್ನನ ಮಾಡಿದ್ದೀನಿ. ಸೊ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ಭಾವಿಸಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಮೊದಲನೇ ಸರಿ ನೋಡ್ತಾಯಿದ್ರೋ ಅವರೆಲ್ಲರೂ ಕೂಡ ನನ್ನ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಯಾರೆಲ್ಲ ಆಲ್ರೆಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರೆಲ್ಲರೂ ಕೂಡ thank you so much ಅಂತ ಹೇಳ್ತಾ, ನೋಡಿ ಈ ಥರ ಕಡ್ಡಿ ಇರೋದನ್ನೆಲ್ಲ ನಾನು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಮತ್ತು ಈ ಹೂವದಲ್ಲೂ ಅಷ್ಟೇ ಕಾಂಡದಲ್ಲಿ ಗಟ್ಟಿ ಇರುತ್ತಲ್ಲ, ಅದನ್ನೆಲ್ಲ ಬಿಡಿಸ್ಕೊಂಡು ನಾನು ಒಂದು ಇದರೆಲ್ಲ ಹಾಕ್ಕೊತಾ ಇದ್ದೀನಿ. ಸೊ ಇದರಿಂದ ನಾವೇ ಮನೆಯಲ್ಲಿ ಮಾಡಿದ್ದು ಅನ್ನೋ ಒಂದು ತೃಪ್ತಿ ಸಿಗುತ್ತೆ. ಸೊ ಹಾಗೆ ನಮ್ಮ ಕೈಯಿಂದ ನಾವೇನೋ ಒಂದು ಕಲ್ತಿದ್ದೀವಿ ಅನ್ನೋ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಸಿಗುತ್ತೆ ಅನ್ನೋದು ಕೂಡ ನನ್ನ ಭಾವನೆ. ಸೊ ಈ ರೀತಿ ಫೈನಲಾಗಿ ಎಲ್ಲ ಬಿಡಿಸ್ಕೊಂಡ್ಮೇಲೆ ನೋಡಿ ಈ ಥರ ಪುಡಿ ಪುಡಿ ಥರ ಇದೆ, ಯಾವುದೇ ಗಟ್ಟಿಯಾಗಿರೋದಿಲ್ಲ. ಏಕೆಂದರೆ ನಾವು ಗ್ರೈಂಡ್ ಮಾಡ್ಕೊಂಡಾಗ ಇದು ಪೌಡರ್ ಥರ ಬರುತ್ತೆ. ಯಾವುದೇ ರೀತಿ ದಪ್ಪ ಹೊಡಿಯೋದು ಮತ್ತು ಅದು ನೀವು ಜರಡಿ ಆಡೋದು ಆ ಥರ ಯಾವುದೂ ಇಲ್ಲ. ನಾನೀಗ ಒಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ಇದನ್ನ ಕಂಪ್ಲೀಟಾಗಿ ಪೌಡರ್ ಮಾಡ್ಕೊತಾ ಇದ್ದೀನಿ. ಇದು ಆಲ್ರೆಡಿ ಚೆನ್ನಾಗಿ ಒಂದು ಮೂರರಿಂದ ಮೂರು ದಿನ ಒಣಗಿಸಿದ್ದೀನಿ ಬಿಸಿಲಲ್ಲಿ, ಹಾಗಾಗಿ ಇದು ಬೇಗನೆ ಪೌಡರ್ ಆಗುತ್ತೆ. ನೀವು ಒಂದು ಇಲ್ಲ ಅದನ್ನು ನಿಮ್ಮ ಕೈಲಿ ಏನಾದರೂ ಒಣಗಿಸ್ಲಿಕ್ಕೆ ಸಾಧ್ಯ ಆಗಲಿಲ್ಲ, ನೀವು ಮನೆಯಲ್ಲಿ ಇರ್ತಿಲ್ಲ ಅನ್ನೋ ಟೈಮ್ ಏನಾದರೂ ಇತ್ತು ಅಂತಂದರೆ, ನೀವು ನೆರಳಲ್ಲೇ ಒಣಗಿಸಿರೋದನ್ನು ಒಂದು ಸ್ವಲ್ಪ ಫ್ರೈ ಮಾ ಅಂದರೆ ಸ್ವಲ್ಪ ಬಿಸಿ ಇರೋ ಬಾಣಲಿನಲ್ಲಿ ಹಾಕಿ, ನಾವೀಗ ಅಡುಗೆ ಎಲ್ಲ ಮಾಡಾದ್ಮೇಲೆ ಸ್ಟವ್ ಬಿಸಿ ಇರುತ್ತಲ್ಲ, ಆವಾಗ ಒಂದು ಬಾಣಲಿನಲ್ಲಿ ಹಾಕಿ ಇಡೋದ್ರಿಂದನೂ ಕೂಡ ಅದು ಬೇಗನೆ ಒಣಗುತ್ತೆ. ಇವಾಗ ನಾನು ಇದೆಲ್ಲ
ಸೊ ನೋಡಿ ಇವಾಗ ಇದು ಕಂಪ್ಲೀಟಾಗಿ ಗ್ರೈಂಡ್ ಆಗಿದೆ.
ನಾವು ಮಾವಿನ ಸೊಪ್ಪು ಮತ್ತು ಬೇವಿನ ಸೊಪ್ಪು ಹಾಕಿರೋದ್ರಿಂದ ನಾವು ತುಂಬ ಸರಿ ನೋಡಿರ್ತೀವಿ ಮನೆಗಳಲ್ಲೂ ಕೂಡ ಮಾವಿನ ಸೊಪ್ಪು ನಾವು ಚಿಕ್ಕದ್ರಲ್ಲಿದ್ದಾಗ ಮತ್ತು ಬೇವಿನ ಎಲೆಗಳನ್ನ ಹೋ ಧೂಪನ ಹಾಕ್ತಾಯಿದ್ರು.
ಸೊ ಹಾಗಾಗಿ ಅದು ವೈಜ್ಞಾನಿಕವಾಗಿ ಒಳ್ಳೆಯದು ಅಂತೇಳಿ. ಮತ್ತು ನಾನಿವಾಗ ಒಂದು ಸ್ವಲ್ಪ ಕರ್ಪೂರ ಹಾಗೆ ಬಿಳಿ ಸಾಸಿವೆ ಮತ್ತು ಸ್ವಲ್ಪ ಸಾಂಬ್ರಾಣಿ ಪುಡಿ ಇವೆಲ್ಲನೂ ಕೂಡ ಒಂದು ಒಂದು ಇಪ್ಪತ್ತರಿಂದ ಮೂವತ್ತು ಕರ್ಪೂರ ಹಾಕಿದ್ದೀನಿ. ಮತ್ತು ಬಿಳಿ ಸಾಸಿವೆ ನಿಮಗೆಲ್ರಿಗೂ ಗೊತ್ತಿರುತ್ತೆ, ಮತ್ತು ಸಾಂಬ್ರಾಣಿನ ಹಾಕಿದ್ದೀನಿ. ಏಕೆಂದರೆ ಬಿಳಿ ಸಾಸಿವೆ ಹಾಕೋದ್ರಿಂದ ಎಷ್ಟೋ ನೆಗೆಟಿವ್ ಎನರ್ಜಿ ಹೋಗುತ್ತೆ ಅನ್ನೋದನ್ನು ಕೂಡ ನಾವು ಕೇಳಿರ್ತೀವಿ. ಸೊ ಇದೆಲ್ಲ ಹಾಕಿ ಮಾಡೋದ್ರಿಂದ ನಾವು ಸಪ್ರೇಟಾಗಿ ಸಾಸಿವೆ ಹಾಕಬೇಕು ಆ ಥರದ್ದು ಯಾವುದೂ ಒಂದು ಟೆನ್ಷನ್ ಇರೋದಿಲ್ಲ. ಇವಾಗ ನಾನು ಇದನ್ನ ಮಿಕ್ಸ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು ಗೋಮೂತ್ರದ ಜೊತೆ ಸ್ವಲ್ಪ ಅರಿಶಿಣನ ಸೇರಿಸ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ತುಪ್ಪ, ಒಂದು ಎರಡರಿಂದ ಮೂರು ಸ್ಪೂನ್ನಷ್ಟು ತುಪ್ಪ ತೊಗೊಂಡ್ರೆ ಸಾಕಾಗತ್ತೆ. ಇವಾಗ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಏಕೆಂದರೆ ತುಪ್ಪ ಹಾಕೋದ್ರಿಂದ ಅದು ಅಂಡ್ ದೀಪ ಹಚ್ಕೊಳ್ಳೋದಕ್ಕೆ ತುಂಬಾ ಸಹಾಯ ಆಗುತ್ತೆ. ಮತ್ತು ಈ ಗೋಮೂತ್ರ ಹಾಕೋದ್ರಿಂದ ನಾವು ಯಾವುದೇ ಒಂದು ಕೆಲಸ ಆಗಿರ್ಬೋದು, ಇವಾಗ ಮನೆಯಲ್ಲಿ ಮಾಡ್ತೀವಲ್ವ, ಒಂದ್ಸರಿ ಮನೆ ಒರೆಸೋದಾಗಿರಲಿ ಈ ಥರದ್ದು ಏನಾದರೂ ಮಾಡಿದಾಗ ಗೋಮೂತ್ರ ಹಾಕಿ ಕ್ಲೀನ್ ಮಾಡ್ತೀವಲ್ಲ, ಸೊ ಹಾಗೆ ಇದಕ್ಕೂ ಕೂಡ ನಾನು ಸ್ವಲ್ಪ ಗೋಮೂತ್ರ ಹಾಗೆ ಅರಿಶಿಣನ ಹಾಕಿದ್ದೀನಿ. ಸೊ ಈ ರೀತಿ ನೀರು ಹಾಕಿ, ಅಂದರೆ ಅದು ಉಂಡೆ ಮಾಡೋದಕ್ಕೆ ಬರೋ ರೀತಿ ಅಷ್ಟು ನಾನು ಈ ಥರ ಎಷ್ಟು ಬೇಕೋ ಅಷ್ಟು ನೀರನ್ನು ಸೇರಿಸ್ಕೊತಾ ಇದ್ದೀನಿ. ನಿಜವಾಗ್ಲೂ ಕಲಿಸ್ತಾ ಇದ್ದರೆ ಆ ಕರ್ಪೂರ ಹಾಗೆ ಸಾಂಬ್ರಾಣಿ ಘಮ ಅಂತೂ ಮನೆ ತುಂಬಾ ಕೂಡ ಆವರಿಸ್ಕೊಂಡ್ಬಿಟ್ಟಿದೆ ಅಂತಲೇ ಹೇಳ್ಬೋದು. ಸೊ ನಾನು ಈ ರೀತಿ ನನ್ನ ಕೈಯಲ್ಲಿ ಇದು ಮಾಡ್ಕೊತಾ ಇದ್ದೀನಿ. ಸಪೋಸ್ ನಿಮಗೆ ಈ ಶೇಪಿಂದ ಏನಾದರೂ ಮೋಲ್ಡ್ ಸಿಕ್ಕಿದ್ರೆ ನಿಮಗೆ ಅದನ್ನು ಕೂಡ ಮಾಡ್ಕೊಬೋದು. ನೋಡಿ, ಫೈನಲಾಗಿ ಈ ಥರ ಚಿಕ್ಕ ಚಿಕ್ಕದು ಧೂಪದ ಬತ್ತಿಗಳ ಥರ ನಾನು ಮಾಡಿಟ್ಕೊಂಡು ಒಂದು ಎರಡರಿಂದ ಮೂರು ದಿವಸ ಚೆನ್ನಾಗಿ ಬಿಸಿಲು ಬರೋ ಟೈಮಲ್ಲಿ ಇಟ್ಟು ಒಣಗಿಸೋದ್ರಿಂದ ಧೂಪ ರೆಡಿ ಆಗುತ್ತೆ. ನಾನಿವತ್ತು ಹಚ್ಚಿ ಕೂಡ ನಾನು ತೋರಿಸ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಉರಿತು ಮತ್ತು ಘಮ ಕೂಡ ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ಜಾಸ್ತಿ ಸಾಂಬ್ರಾಣಿ ಹಾಗೆ ಕರ್ಪೂರನ ಹಚ್ಚೋದ್ರಿಂದ ನಿಜವಾಗ್ಲೂ ನೀವು ಅಂಗಡಿನಲ್ಲಿ ಏನು ಪರ್ಚೇಸ್ ಮಾಡಿರ್ತೀರಲ್ಲ ಧೂಪ, ಅದೇ ರೀತಿ ಸ್ಮೆಲ್ಲಂತೂ ಇರುತ್ತೆ. ಸೊ ಯಾರಿಗೆಲ್ಲ ಇಷ್ಟ ಆಯಿತು ಒಂದ್ಸರಿ ನೀವು ಕೂಡ ಮನೆಯಲ್ಲಿ ಮಾಡಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಇದನ್ನ ತುಂಬಾ ಎರಡರಿಂದ ಮೂರು ದಿನ ಡ್ರೈ ಮಾಡೋದಂತೂ ಮರಿಬೇಡಿ, ಏಕೆಂದರೆ ಅದು ಸ್ವಲ್ಪ ಗಟ್ಟಿ ಇರೋದ್ರಿಂದ ಅದು ಒಳಗಡೆ ಎಲ್ಲ ನೀರಿನ ಅಂಶ ಒಣಗಬೇಕಾಗಿದೆ. ಸೊ ಚೆನ್ನಾಗಿ ಡ್ರೈ ಮಾಡಿಸಿ ಒಣಗಿಸಿ ನೀವು ದೇವರಿಗೆ ದೀಪ ಹಚ್ಚಿದ್ರೆ ನಿಜವಾಗ್ಲೂ ನಿಮ್ಮ ಮನೆಯಲ್ಲಿ ಒಂದು ದೇವಸ್ಥಾನದ ರೀತಿ ಅನುಭವ ಸಿಗುತ್ತೆ ಅಂತ ಹೇಳ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದಾರೋ ಅವರೆಲ್ಲರಿಗೂ ಕೂಡ thank you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ.